ನಮಸ್ಕಾರ, ನಾವು ಮುಳುಗಡೆ ಪ್ರದೇಶಕ್ಕೆ ಭೇಟಿ ಕೊಟ್ಟ ಕೊನೆಯ ಭಾಗ ನೋಡ್ತಾ ಹೋಗಿ. ಈಗ ಅಷ್ಟು ತಂಪಿನ ವಾತಾವರಣದಿಂದ ನೋಡಿ ಬಿಸಿಲು ಹೇಗಿದೆ, ಸೆಕೆ.
ಅಲ್ಲಿದ್ರೆ ಸೆಕೆ ಇಲ್ಲ, ಇಲ್ಲಿ ಒಂದೇ ಸೆಕೆ.
ಇದು ನೋಡಿ ನಮ್ಮ ಪತಿಯ ಮನೆಗೆ ಹೋಗುವ ದಾರಿ, ಗುಬ್ಬಿಗ ಫೌಂಡೇಶನ್ನು ಎಲ್ಲ ಗೋಡೆ ಎಲ್ಲ ಇದೆಯಲ್ಲ, ಇದು ಗುಬ್ಬಿಗ ಮಂಜಪ್ಪಯ್ಯ ಅನ್ನೋರ್ ಮನೆ ಅಂತೆ. ನೋಡಿ ಎಲ್ಲ ಮುಳುಗೋಗಿದೆ. ಹೇಗಿದೆ?
ಹೆಬ್ಬಾರು ವಂಶಸ್ಥರು ನಾವು.
ಹಾಂ,
ಈಗಷ್ಟೇ ಹೆಬ್ಬಾರ್ ಕುಡಿ ಎಲ್ಲಿಂದ ಸ್ಟಾರ್ಟ್ ಆಯ್ತು ಅಂತ ನೋಡಕ್ ಹೋಗಿದ್ವಿ.
ಮನೆ ನೋಡ್ಕೊಂಬ. ಹ್ಞೂ
ನೀರಲ್ಲಿ ಮುಳುಗಿದೆ, ಬಟ್ ಆದ್ರೂ
ಹ್ಞೂ ಖುಷಿ ಮನೆ ನೋಡಿ, ಶಾಲೆ.
ಹಳೆ ಹಳೆ ಉಳಿಕೆಗಳನ್ನ ನೋಡ್ಕೊಂಡ್ಬಂದ್ವಿ.
ಪ್ರಳಯ ಉಳ್ಕೊಂಡು.
ಹಾಂ ಹ್ಞೂ
ಹಾ,
ಮತ್ತೆ ನೀವು ಮಗನಿಗೆ ತೋರಿಸೋ ಸುವರ್ಣ ಅವಕಾಶ ಸಿಗ್ತದೆ.
ಸಿಕ್ಕಿದೆ ಅದೇ.
ನಿಜ ನಮ್ಮ ಮಗ ನೋಡಬೇಕು, ನಮ್ಮಪ್ಪ ಇದ್ದೂರು. ನಾನು ಅಷ್ಟೇ, ನನ್ನ ಗಂಡನ ಮನೆ, ಅದು ಖುಷಿನೇ ಬೇರೆ.
ಎಜುಕೇಶನ್ ಮಾಡ್ಕೊಂಡು ಕಷ್ಟಪಟ್ಟು ಉದ್ಯೋಗ ಸೇರಿರೋದನ್ನ
ಹಾಂ,
ಉದ್ಯೋಗ
ನೆನೆಸ್ಕೊಳ್ಬೇಕು.
ಅದೇ ಅಪ್ಪ ಎಷ್ಟು ಕಷ್ಟಪಟ್ಟಿದ್ದಾರೆ ಇಂಥ ಹಿಂಗೆಲ್ಲ ಓದಿ.
ಅಲ್ಲ, ನಿಜವಲ್ರಿ, ಜೋರ್ ಮಳೆ ಬಂದಾಗ ಹೊಳೆ ತುಂಬ್ತದೆ. ದೋಣಿಯವನು ಆ ಕಡೆ ಇದು ಬೊಬ್ಬೆ ಹೊಡೆದು ಕೂಗಿದ್ರು ಕೇಳಲ್ಲ. ಶಾಲೆ ಹೋಗೋ ಟೈಮ್ ಆಗಿರುತ್ತೆ, ಕೂಗ್ಬೇಕು. ಅವ್ರು ಬರ್ಬೇಕು ಈ ಕಡೆ ಬಂದು ನಮಗೆ ಕರ್ಕೊಂಡು ಹೋಗ್ಬೇಕು.
ಓ, ನಿಮ್ ದೋಣಿಲಿ ಓಡಾಡಿದ್ದೀರಾ ನೀವು ಮುಳುಗಡೆ ಆದ್ರ?
ಮೂರು ವರ್ಷ ಓಡ ಮಳೆಗಾಲಕ್ಕಿಂತ ಮುಂಚೆ.
ಹಾಂ ಹಾಂ
ಮಳೆಗಾಲ ಮೂರು ತಿಂಗಳು ದೋಣಿ ಓಡ, ಮೂರು ನಾಲ್ಕು ತಿಂಗಳು ಹೊಳೆ ದಾಟಕ್ಕಾಗಲ್ಲ.
ಹಾಂ.
ಅವಾಗ ಎಷ್ಟು ಜೋರಾಗಿ ಮಳೆ ಬರ್ತಿತ್ತಪ್ಪ, ಸಿಕ್ಕಾಪಟ್ಟೆನಾ?
ಅಯ್ಯೋ ತುಂಬಾ ಇತ್ತು, ಸಿಕ್ಕಾಪಟ್ಟೆ ಮಳೆ ಬರ್ತಿತ್ತು. ಆ ಕೆಲವು ಟೈಮ್ ಆ ಪ್ರವಾಹ ಬಂದಾಗ ದೋಣಿ ನಾವು ಇಲ್ಲಿಗೆ ಹೋದ್ರೆ ಆ ದೋಣಿ ಹಂಗೆ ತಗೊಂಡು ಹೋಗೋದು.
ನಮ್ಮೂರು ಅನ್ನೋ ಖುಷಿ ನೋಡಿ ಅವರಿಗೆಲ್ಲ. ಎಷ್ಟು ವರ್ಷ ಆಗಿದೆ ಮುಳುಗಡೆ ಆಗಿ, ಈಗ ಫಸ್ಟ್ ಟೈಮ್ ನೋಡ್ತಾ ಇರೋದು.
ಅದೇ ದೊಡ್ಡ ದೊಡ್ಡ ಮರಗಳ ಕೈ ಬರ್ತಾ ಇತ್ತು, ನಾವು ದೋಣಿಗೆ ಹೋಗ್ತಾನೆ. ದೋಣಿ ತಾಗಿ ನಾವು ಉಲ್ಟಾ ಹೊಡಿತೀವಿ, ನಿಧಾನಕ್ಕೆ
ಪಾಪ ಕಳ್ಕೊಂಡೂರು ಸಂಕಟ ಕಳ್ಕೊಂಡವ್ರಿಗೆ ಮಾತ್ರ ಗೊತ್ತಿರುತ್ತೆ. ನಮ್ಮ ಒಂದು ಊರು ಬಿಟ್ಟು ಒಂದು ಎಂಟು ದಿನ ಇರಲ್ಲ, ಬೇರೆ ಕಡೆ ಹೋದರೆ ಮನೆ ನೆನೆಸ್ಕೊಳ್ತೀವಿ. ಇವರು ಇಡೀ ಊರನ್ನೇ ಬಿಟ್ಟು ಯಾವುದೋ ಊರಿಗೆ ಹೋಗಿ ನೆನೆಸ್ಕೊಂಡು ಮತ್ತೆ ಆ ಊರಿಗೆ ಬರೋ ಅವಕಾಶ ಸಿಕ್ಕಿದ್ದು ನೋಡೋಕ್ಕೆ ಸಿಕ್ಕಿದ್ರು ಏನೂ ಇಲ್ಲ ಇಲ್ಲಿ. ಇವರು ಕಾರಂತರ ತಂಗಿ ಸುಜಾತ. ಇವರ ಇಂಪಾದ ಧ್ವನಿಯಲ್ಲಿ ಒಂದು ಗೀತೆ ಕೇಳಿ.
ನಕ್ಕು ನಲಿದಾಡಿದೆವು, ಕೂಡಿ ಕಲಿತೆವು ಒಡನೆ ಕುಣಿದಾಡುತ್ತಾ. ನಾಲ್ಕು ವರ್ಷದ ಕಾಲ ನಕ್ಕು ನಲಿದಾಡಿದೆವು, ಕೂಡಿ ಕಲಿತೆವು ಒಡನೆ ಕುಣಿದಾಡುತ್ತಾ. ಕಂಡ ಕನಸುಗಳೇನು, ಆಡಿದ ಆಟಗಳೇನು, ಕೊನೆಯುಂಟೆ ಮೊದಲುಂಟೆ ಕನಸೆ ಜೀವ, ಕನಸೆ ಜೀವ. ನಾಲ್ಕು ವರ್ಷದ ಕಾಲ ನಕ್ಕು ನಲಿದಾಡಿದೆವು. ಉಗಿಯ ನಿಲ್ದಾಣದಲ್ಲಿ ನೂರಾರು ಎಡೆಯಿಂದ ಜನರ ಜಂಗುಳಿ ನೆರೆಯೇ ಕ್ಷಣಗಳೆರಡು, ಉಗಿಯ ನಿಲ್ದಾಣದಲ್ಲಿ ನೂರಾರು ಎಡೆಯಿಂದ ಜನರ ಜಂಗುಳಿ ನೆರೆಯೇ ಕ್ಷಣಗಳೆರಡು. ಉರುಳು ಹಾದಿಯ ಹಿಡಿದು ಸಾಗಿದಂತಿದೆ ಬಾಳು, ಉರುಳು ಹಾದಿಯ ಹಿಡಿದು ಸಾಗಿದಂತಿದೆ ಬಾಳು, ಮತ್ತೆ ಕೂಡುವಿರೆಂಬ ಬಯಕೆ ಬರಡು, ಬಯಕೆ ಬರಡು. ನಾಲ್ಕು ವರ್ಷದ ಕಾಲ ನಕ್ಕು ನಲಿದಾಡಿದೆವು, ಕಾಲ ಸಾಗುವುದೆಂಬ ಭ್ರಾಂತಿ ಬಡಿದಿತ್ತಾಗ ಭೀತಿಯಲಿ ಅಪ್ಪಿದೆವು, ಬೈದೆವು ಒಡನೆ ಕುಣಿದಾಡುತ್ತಾ, ಕೂಡಿ ಕಲಿತೆವು ಒಡನೆ ಕುಣಿದಾಡುತ್ತಾ.
ನೆಕ್ಸ್ಟ್ ಬರ್ಬೇಕಾ? ನೆಕ್ಸ್ಟ್
ಎಲ್ಲ ಕೂತ್ಕೊಳ್ಳಿ, ವಸಂತಿ ಒಂದ್ ಸೀಕ್ರೆಟ್ ಹೇಳ್ತಾಳೆ.
ಎಲ್ಲರಿಗೂ ನಮಸ್ಕಾರ. ನಾನೀಗ ಮೈಸೂರಿನ ಮನೆಗಳ ದಡದ ಮೇಲಿದ್ದೀವಿ. ಇಲ್ಲಿ ಬರ್ತಿದ್ದಂಗೆ ತುಂಬಾ ಹಳೇ ನೆನಪು ಮರುಕಳಿಸ್ತಾ ಇದೆ. ನನ್ ದೊಡ್ಡಮ್ಮ ಹೀಗೂ ವರಲಕ್ಷ್ಮಿ ಮತ್ತೆ ಅಂಬ ಅಕ್ಕ ತಂಗಿದ್ರು.
ಮಡ್ಸು
ಅಕ್ಕ ತಂಗಿರ್ ಮನೆಗೆ ಆಗಾಗ ಹೋಗ್ತಾ ಇದ್ರು. ಜೊತೆಗೆ ನಾವು ಮಕ್ಳಿದ್ರೆ ಬಾಲ ಕರ್ಕೊಂಡು ಹೋಗ್ತಿದ್ರು. ಹಾಗೆ ನನ್ ದೊಡ್ಡಮ್ಮನ ಜೊತೆ ಈಗ ಮತ್ತೂರ್ ಮನೆಗೆ ಒಂದ್ ದಿವಸ ಬಂದಿದ್ದೆ, ಅವ್ರ ತಂಗಿ ಮನೆಗೆ.
ಹಾಯ್ ಎಂತ ಮತ್ತೆ ಒಂಥರ ಟ್ರೆಕ್ಕಿಂಗ್ ಚೆನ್ನಾಗಿತ್ತು.
ಅವ್ರ ಮನೇಲಿ ಎಲ್ಲ ಮಧ್ಯಾಹ್ನ ಊಟ ಆಗಿ ಬೇಗ ಊಟ ಮಾಡ್ತಾ ಇದ್ರು, ಎಲ್ಲ ಮಲ್ಕೊಂಡಿರ್ತಿದ್ರು.
ಇಲ್ಲೊಂದು ರೆಕಾರ್ಡ್ ಮಾಡ್ಬೋದಿತ್ತು ಅಂತ ಎಲ್ಲರೂ ಗುಡ್ಡಾಡ್ದಾಗ ಹಾ ಚೆನ್ನಾಗಿ ಆಗ್ತಿತ್ತು.
ನಾವು ಬಂದಾಗ ಯಾರು ಎದ್ದಿರ್ಲಿಲ್ಲ. ಮತ್ತೆ ತುಂಬಾ ಚೆನ್ನಾಗಿ ಕರಿಬೇವಿನ ಗಿಡ ನಳ ನಳಿಸ್ತಾ ಇತ್ತು. ಗುಡ್ದಾಗೆಲ್ಲ ತುಂಬಾ ಗಿಡಗಳಿದ್ವು.
ಅಲ್ಲಿ ಇದೆಯಲ್ಲ ಹಾ ಸ್ಟಾರ್ಟಿಂಗ್ ಅಲ್ಲೇ ರೆಕಾರ್ಡ್ ಮಾಡಿದ್ರೆ ಜನ ನಮ್ಮಂತ ಹಿಂಗೆ ಹಿಂಗೆ ಬಂದಿರ್ತಾರಲ್ಲ, ಕಾಫಿ ತಿಂಡಿ ಅದು ಇದು ಅದು ಒಂದು ಟವರ್ ಸಿಗುವಂಗೆ ಮಾಡ್ಬೇಕು.
ಅದು ತುಂಬಾ ಚೆನ್ನಾಗಿತ್ತು. ನಮ್ ದೊಡ್ಡಮ್ಮ ಬರ ಬರ ಎರಡ್ ಗಿಡ ಕಿತ್ರು. ಕಿತ್ತು ತಗೊಂಡಾಗ ಮೇ ಮಗುವೆ ಮೇಲೆ ಇಟ್ ಬಂದ್ರು. ನಂಗೆ ಯಾಕೆ ದೊಡ್ಡಮ್ಮ ಕೇಳಿದ್ರೆ, ಇಲ್ಲ ಆಮೇಲೆ ಹೇಳ್ತೀನಿ ತಡಿ ಅಂದ್ಲು.
ಒಂದು ಟವರ್ ಹಾಕ್ಬೇಕು, ಒಂದು ಟವರ್ ಹಾಕ್ಬಿಟ್ಟು ಒಂದು ರೆಕಾರ್ಡ್ ಮಾಡ್ಬೇಕು.
ನಾನು ಆಮೇಲೆ ಅವ್ರ ಮನೆಗೆ ಹೋದು, ತುಂಬಾ ಚೆನ್ನಾಗಿ ಆತಿಥ್ಯ ಮಾಡಿದ್ರು. ಅಕ್ಕ ತಂಗಿ ಚೆನ್ನಾಗಿ ಮಾತಾಡಿದ್ರು, ಭಾರಿ ಚೆನ್ನಾಗೇ ಇದ್ರು.
ಚೆನ್ನಾಗಿ ಕೇಸ್ ನಡೀತು.
ಮತ್ ನಾವು ಎಲ್ಲ ಮಕ್ಳಷ್ಟು ಆಟ ಆಡಿ ತುಂಬಾ ಖುಷಿ ಖುಷಿ ಕಳ್ಕೊಂಡು ಸಂಜೆ ಆಗ್ತಿದ್ದಂಗೆ ಮೇಲೆ ಹತ್ತಿದ್ವು ಗುಡ್ಡದ ಮೇಲೆ.
ಆಮೇಲೆ ಅಲ್ಲಿ ಗೇಟ್ನಲ್ಲಿ ಬಿಡ್ಬೇಕು ಅವರು. ಗೇಟ್ನಲ್ಲಿ ಕತೆ ಹೇಳಿ ನಿಂತ್ಕೊಂಡು ಬರೋದು ಭಾರಿ ಕಷ್ಟ.
ಬಂದ ಕೂಡ ಅಲ್ಲಿ ಮೂರು ರಸ್ತೆ ಕೂರಲ್ಲಿದ್ರೆ ನಮ್ ದೊಡ್ಡಮ್ಮ, ಸಣ್ಣ ದೊಡ್ಡಮ್ಮ, ಅಮ್ಮ ದೊಡ್ಡಮ್ಮ ಕಳ್ಸ್ಕೊಂಡ್ ಬಂದ್ರು ಅಕ್ಕನ ಕಳ್ಸ್ಕೊಂಡ್ ಬಂದ್ರು.
ಸುಮಾರು ಭಾರನೇ ಇದೆ ಅಲ್ಲಿ ತಂದಿದ್ದೆ ನೀರು ವೇಸ್ಟ್ ಬೇಡಾಗಿತ್ತು.
ನಾವೇ ಕರ್ಬೇವಿನ ಗಿಡ ತರಂಗಿಲ್ಲ ವಾಪಸ್
ಕದ್ದಿಟ್ಕೊಂಡಿದ್ದ.
ಇದೆ ಕಣೆ, ಇದರಲ್ಲಿ ಖಾಲಿ ಮಾಡ್ಬೋದಾ?
ಕಟ್ಟಿಟ್ಕೊಂಡಿದ್ದು ಅದು. ಆಮೇಲೆ ಅವರು ವಾಪಸ್ ಹೋದ್ರ ಮೇಲೆ ನಾವು ಸುಮಾರು ದೂರ ದೊಡ್ಡ ಮನೆ ಕಡೆ ಹೋಗಿ ಆದ್ಮೇಲೆ ನಾವು ವಾಪಸ್ ಓಡ್ ಬಂದು ಆ ಕರ್ಬೇವಿನ ಗಿಡ ತಗೊಂಡೋದೆ. ಆಮೇಲೆ ದೊಡ್ಡಮ್ಮನ ಯಾಕೆ ದೊಡ್ಡಮ್ಮ ಈ ತರ ಕೇಳಿದೆ, ಅವ್ರು ಕೊಡ್ತಿದ್ರಲ್ವಾ ಅಂತ. ಅಮ್ಮ ಎಷ್ಟು ಸರಿ ಕೊಟ್ಲು, ಒಂದು ಗಿಡ ಹುಟ್ಟಲ್ಲ ಕಣೆ, ಅದು ಹಿಂಗ್ ಕದ್ಕೊಂಬಂದ್ರೆ ಬರ್ತದೆ.
ಹಾ ಹಾ ನೀರು ನೀರು
ಅವತ್ತು ಅದೊಂದು ಗೊತ್ತಾಯ್ತು. ಆದ್ರೂ ಇಲ್ಲಿ ಸಾಧಾರಣ ನನ್ ಚಿಕ್ಕಮ್ಮನ ಅದೇ ತರ ಗುಲಾಬಿ ಗಿಡ ಕದ್ದು ನೆಟ್ಟಾಗ್ಲೇ ಚೆನ್ನಾಗ್ ಬರುತ್ತೆ ಅಂತ ಕಲ್ಸ್ತಿದ್ಲು.
ಇನ್ನೊಬ್ರು ಗೌಡ್ರು ಎಲ್ಲೋದ್ರು ಇಲ್ಲಿದ್ದಾರೆ ಇನ್ನೊಬ್ರು ಆ ಕಡೆ ಇದ್ದಾರೆ.
ಮಂಜ ಅಂತ ಅವ್ನ್ ಕದ್ಕೊಂಬಂದ್ ಕೊಡ್ತಿದ್ದ. ಆತರ ಈ ಜಾಗಕ್ಕೆ ಬಂದಾಗ ಅದೊಂದು ಸೀಕ್ರೆಟ್ ಗೊತ್ತಾಯ್ತು, ಗಿಡ ಚೆನ್ನಾಗ್ ಬದುಕ್ತದೆ.
ಹಂಗಾರೆ ಕದಿಬೇಕು.
ಹಂಗಾರೆ ಗಿಡ ಎಲ್ಲ ಕದ್ದೆ ನೆಡ್ಬೇಕು.
ನಿಮ್ಮನೆ ಬಂದು ಕದ್ಕೊಂಡ್ ಬರ್ಬೇಕು ನಾವೀಗ.
ದೊಡ್ಡಮ್ಮನ
ಏ,
ಎಲ್ಲಿಂದ?
ನಾ ಯಾವಾಗ ಸತ್ಕೊಂಡ್ ಬಂದಿಲ್ಲ, ಎಲ್ಲ ಪಾರ್ಕಿಗೆ ಹೋದಾಗ ನಮ್ಮನೆ.
ಅಲ್ವಾ ಈ ಊರಲ್ಲಿ ಈಗ ಎಷ್ಟೋ ವರ್ಷದಿಂದ ಮತ್ತೆ ವಾಪಸ್ ನೋಡಿದ್ರೆ ನಿಮ್ಗೆ ಅವಾಗ ಮುಳುಗಡೆ ಆದಾಗ ತುಂಬಾ ಬೇಜಾರಾಗಿತ್ತು ಅಲ್ವಾ?
ಆಗ್ಲೂ ಆಗಿತ್ತು, ಈಗಲೂ ಆಗುತ್ತೆ.
ಈಗಲೂ ಆಗತ್ತಲ್ಲ.
ಅಂದ್ರೆ ನಮ್ದು ಬಾಲ್ಯ ಎಲ್ಲ ನೆನಪಾಗುತ್ತೆ, ಆದ್ರೆ ಅದೆಲ್ಲ ಹೋಗ್ಬಿಟ್ಟಿದೆಯಲ್ಲ ಅಂತ ಬೇಜಾರು ಸಹ ಆಗುತ್ತೆ.
ಹಾ ಹಾ ಈಗ ಅವರು ಇಲ್ಲಿ ಕಾಡು ಕಡಿದು ಮಾಡದೇ ಇದ್ರು ಪ್ರಾಜೆಕ್ಟ್ ಏನು ತೊಂದರೆ ಇರಲಿಲ್ಲ ಅಲ್ವಾ?
ಖಂಡಿತ ಆಗ್ತಾ ಇತ್ತು.
ಹಾ
ಅಂದ್ರೆ ಕಾಡು ಹಾಳು ಮಾಡಿದಷ್ಟು ಅವ್ರು ಉತ್ಪನ್ನ ಮಾಡಿಲ್ಲ, ಹಾಳು ಮಾಡಿದ್ದೇ ಜಾಸ್ತಿ.
ಹಾ ಉತ್ಪನ್ನ ಮಾಡೇ ಇಲ್ಲ. ಆಮೇಲೆ ಜನರೆಲ್ಲ ನಿರಾಶ್ರಿತರಾದ್ರು, ಎಲ್ಲರೂ ಏನು ಸುಖವಾಗಿಲ್ಲ ಅಲ್ವಾ?
ಯಾರು ಸುಖವಾಗಿಲ್ಲ.
ಎಲ್ ಮತ್ತೆ
ಆ ನೆನಪು ಕಾಡುತ್ತೆ. ಮತ್ತೆ ನನ್ನ ತಮ್ಮ ಮನೆ ಹೇಳ್ತಾ ಇದ್ದ, ಪ್ರತಿ ಒಬ್ಬ ಇವರೆಲ್ಲ ಇರ್ತಾರಲ್ಲ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು, ಅಂಥವ್ರ ಮನೆಗಳಲ್ಲೆಲ್ಲ ಇಲ್ಲಿ ಕಡಿದು ಮರಗಳ ಮನೆ.
ಹಾಂ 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 ಹಾಂ
ಏನಾಯ್ತು ಅಂದ್ರೆ ಅವರೆಲ್ಲ ಶ್ರೀಮಂತರಾದ್ರು, ನಾವೆಲ್ಲ ಕಳ್ಕೊಂಡ್ವಿ.
ಅಷ್ಟೇ ಅಷ್ಟೇ, ನಿರಾಶ್ರಿತರು ನಿರಾಶ್ರಿತರಾದ್ರು ಅಷ್ಟೇ ಅಲ್ವಾ?
ಹೌದು,
ಆದ್ರೂ ಒಂದು ಖುಷಿ ಅಂದ್ರೆ ನಾವೆಲ್ಲ ಮತ್ತೆ ಒಂದುಗೂಡಿದ್ವಿ ಅಲ್ವಾ?
ಅದು ತುಂಬಾ ಸಂತೋಷ. ಇದು ಕನ್
ಹ್ಞೂ, ಎಷ್ಟೋ ವರ್ಷದ ನಂತರ ಎಲ್ಲ ಸೇರಿದ್ವಿ, ತುಂಬಾ ಖುಷಿ ಆಯ್ತು.
ಹೌದು, ಇದು ಕನ್ಸಲ್ಲೂ ನೆನ್ಸ್ದೇ ಇದ್ದಂಗೆ ನಿಮ್ಮದೆಲ್ಲ ಪರಿಚಯ ಸಹ.
ಮತ್ತೆ ಮತ್ತೆ ಮೀಟ್ ಮಾಡೋಣಲ್ಲ. ಹ್ಞೂ, ಒಂಥರ ನಮಗೂ ಅಷ್ಟೇ, ನಮ್ಗೆ ನಿಮ್ದೆಲ್ಲ ಪರಿಚಯ ಆಗಿದ್ದೆ ಅಷ್ಟು ಖುಷಿ. ಭಾರವಾದ ಮನ್ಸೊತ್ತು ಮತ್ತೆ ವಾಪಸ್ ಅಲ್ಲಿ ಬಿಸಿಲು ಹೋಗೋಕ್ಕಾಗಲ್ಲ ಅಂತೇಳಿ ಈ ಕಾಡ್ದಾರಿ ಹಿಡಿದು ಬರ್ತಾ ಇದ್ದೀವಿ. ಎಂಥ ರೋಚಕ ಅನುಭವ. ಎಲ್ಲ ಸಿಕ್ಕಿದ್ರು, ಎಷ್ಟೆಷ್ಟು ದೂರದಿಂದ ಬಂದಿದ್ರು.
ಆ ಡಿಸ್ಕವರಿ ಚಾನೆಲ್ ಎಲ್ಲ ಬರತ್ತಲ್ಲ.
ಹಾ, ನಮಗೆ ಅಲ್ಲಿ ನೋಡಿದ್ರೆ ಖುಷಿ. ಹಾ,
ನಾಯಿಗಳು ತಿಂಡಿ ಸಿಕ್ತು. ಈಗಲೂ ಬಂದ್ವಾ? ಎಲ್ಲ ಅಪರೂಪಕ್ಕೆ ಬಂದಾರ ನಮ್ಮ ಊರಿಗೆ ಅಂತ. ಇನ್ನೊಂಚೂರು ತಿಂಡಿ ಸಿಗುತ್ತೆ.
ಇಲ್ಲೇನೋ ಕಲ್ಲಿದೆಯಲ್ಲ, ಅಂದರೆ ಮನುಷ್ಯ ಹತ್ರ ಇಲ್ದಿದ್ರೆ ಕಾಡು ಎಷ್ಟು ಚೆನ್ನಾಗಿ ಬೆಳೆಯುತ್ತೆ. ಎಲ್ಲ ಹಾಳು ಮಾಡೋದು ಈ ಮನುಷ್ಯನೇ. ಮನುಷ್ಯನ ಸಂಪರ್ಕ ಎಲ್ಲಿಲ್ಲೋ ಪ್ರಾಣಿಗಳು, ಪಕ್ಷಿಗಳು, ಕಾಡು ಎಲ್ಲವೂ ಸುಖವಾಗಿರುತ್ತೆ, ಸಮೃದ್ಧಿಯಾಗಿರುತ್ತೆ. ಕಾಡೆಲ್ಲ ನೋಡ್ತಾನೆ ಇರಲಿಲ್ಲ ಅಲ್ಲೇನ್ರಿ ನಾವು? ಇಂಥ ಕಾಡಿದೆ ಅಲ್ಲ. ಮಳೆ ನೀರು ಇಲ್ದಿದ್ದಕ್ಕೆ ನಾವು ಈ ಕಾಡು ನೋಡಂಗಾಯ್ತು. ಇಷ್ಟು ನೀರಿದ್ರು
ಯಾರ ಹತ್ರ ಇದೆ ಛತ್ರಿ? ಯಾರ ಹತ್ರನೂ ಇರುತ್ತೆ ಬಿಡಿ.
ನೀನು ಕಷಾಯ ಕೊಡಮ್ಮ, ನೀನು ನಿನ್ ನಾಲ್ಕು ಜನರಿಗೆ ಕಷಾಯ ಕೊಡು, ನಿನ್ ಛತ್ರಿ ಸಿಗತ್ತಮ್ಮ.
ಇಲ್ಲ, ಅದು ನಿಂಗೆ ಮನೆಗೆ ಹೋದ್ಮೇಲೆ ಉಂಟು
ಅದು ಹೋದ್ರೆ ನಿಂದಲ್ವಲ್ಲ ಛತ್ರಿ, ಯಾಕೆ ತಲೆ ಕೆಡ್ಸ್ಕೊಂತೀಯ?
ನಂದೇ ಇಲ್ಲ.
ಅಲ್ರಿ. ಎರಡು ದಿನ ಅದೇ ಕಷಾಯ ಅದೇ ಅವಲಕ್ಕಿ.
ಅಷ್ಟೇ ನಾನು ಇವತ್ತೇ.
ಆಲದ ಮರ ಸಣ್ಣ
ಈಗ ನಿಮ್ಮ ಮನೆಯವ್ರನ್ನ ಎಲ್ಲಿ ಬಿಟ್ರಿ ನೀವು? ನಿಮ್ಮ ಮನೆಯವ್ರನ್ನ
ನಮ್ಮ ಮನೆಯವರು ಬಂದ್ರ ಅಂತ ಎಲ್ಲ ಆ ಕಡೆ ಬಂದ್ರೇನಾ?
ಕಾಣೋದೇ ಇಲ್ಲಲ್ಲ. ಅಲ್ಲ ಅಷ್ಟು ಹಿಂಗೆ ಕಾಡಿದ್ರೆ ಎಷ್ಟು ಬೇಕಾದ್ರೂ ನಡಿಬೋದು.
ಇದಾನ
ಅಯ್ಯೋ
ಅವ್ರದ್ದಾಗ್ಲಿ ನಂಗ
ತಡಿ, ನೀನು ನಂದೊಂದು ತೆಕ್ಕೊಂಬರ, ಮರ ಬಿದ್ದೋಗುತ್ತೆ.
ಅವ್ರದ್ದಾಗ್ಲಿ.
ಅಲ್ಲ, ಒಬ್ಬೊಬ್ಬರೇ ಕುತ್ಕೊಳ್ಳಿ.
ನಾನು ಬಂದೆ.
ತಾರವರು ಲೋಟದಲ್ಲಿ ಪ್ಲಾಸ್ಟಿಕ್ ಚಾಕ್ಲೇಟಿನ ಪ್ಲಾಸ್ಟಿಕ್ ಇಟ್ಕೊಂಡಿದ್ದಾರೆ. ಪರಿಸರದ ಬಗ್ಗೆ ಭಾಳ ಕಾಳಜಿ ಅವರಿಗೆ. ಅಲ್ಲೇ ಬೇಕಾದ್ರೆ ಬಿಸಾಕ್ಬೋದಿತ್ತು ನೋಡಿ, ಹಾಗೆ ತಗೊಂಬಂದು ಮನೆ ಡಸ್ಟ್ಬಿನ್ನಿಗೆ ಹಾಕ್ತಾರೆ ಅಲ್ಲಲ್ರಿ ತಾರವ್ರೆ? ಹೀಗೆ ಪ್ರತಿಯೊಬ್ಬರಿಗೂ ಇರಬೇಕಲ್ವಾ?
ಸುಜಾತನ ಕಲ್ಲು, ಇಲ್ಲಿ ಮನೆಗಳು.
ಅಂಗಡಿ, ಶಿವಾಚಾರ್ಯ ಅಂಗಡಿ, ಐದಳ್ಳಿ, ಬರ್ಸೂರು ಸುತ್ತ ಬಂದಿದ್ದೆ ಸುತ್ತ ಬಂದಿದ್ದು.
ಅವಾಗೆಲ್ಲ ಒಂದೇ ಒಂದು ಫೋಟೋ ವಿಡಿಯೋ ಏನು ತಗೊಂಡೆ
ಅಲ್ಲ, ಅದು ಬರುತ್ತೆ ಬೇಕಾದ್ರೆ ತೆಗೆದು ನೋಡಿರಾಯ್ತು ಅಂತ.
ಯಾವುದು?
ತಲೆಯಲ್ಲಿ ಪೀಡೆ ಇದೆಯಲ್ಲ, ಬೇಕಾದ್ರೆ ನೋಡಿರಾಯ್ತು ಅಂತ.
ಪುಟ್ಪರಿ ಮಾವ ಮತ್ತು ಇವರಿಬ್ಬರೇ ಕೋಲ್ ಹಿಡ್ಕೊಂಡಿದ್ದಾರೆ.
ನಾಲ್ಗೆ ಒಳಗಿಂದ ಹೋಗ್ಬೇಕದು.
ಇದೇನೆ ಇದೆ ಇದೆ ಇನ್ನೂ ಇದೆ.
ನಾಲ್ಗೆ ಒಳಗಿಂದನೇ ಹೋಗ್ಬೇಕು ಅಷ್ಟೇ.
ತೀಡಿ ಈ ಲೆವೆಲ್ಗೆ ತಂದಿಟ್ಟಿದ್ದಾಳೆ
ಅಕ್ಕ ಸಣ್ಣಲ್ಲಿಂದ ಅದೆಷ್ಟಿದಲ್ಲ. ಇಲ್ಲಿ ನೋಡಿ, ಇದು ಪ್ಲಾಸ್ಟಿಕ್ ಚೀಲ ಬಂದು ಈ ಮರದಲ್ಲಿ ಸಿಕ್ಕಾಕೊಂಡು ಎಷ್ಟು ವರ್ಷದಿಂದ ಇರ್ಬೋದು ನೋಡ. ಇಲ್ಲ, ನಾನು ಹಾಗೆ ಕೊಡ್ಕೊ, ಇರ್ಲಿ ಬಿಡು.
ಯಾರು ಹೇಳಿದ್ದು ಪ್ಲಾಸ್ಟಿಕ್ ಕರಗಲ್ಲ ಅಂತ? ಬನ್ನಿ ಇಲ್ಲಿ.
ಕರಗಿದ್ಯಾ?
ಕರಗಿದೆ, ಮತ್ತಿನ್ನೇನಿದು?
ಎಲ್ಲಿ ಕರಗಿದ್ಯಾ?
ಎಲ್ಲ ಪುಡಿ ಪುಡಿಯಾಗಿ ಹೋಗಿ.
ಅದು ಕರಗಿದ್ದಲ್ಲಪ್ಪ, ಪುಡಿ ಉದುರೋದು.
ಪ್ಲಾಸ್ಟಿಕ್ ಡಿಕಂಪೋಸ್ ಆಗತ್ತೆ, ತುಂಬಾ ವರ್ಷ ತಗೊಳತ್ತೆ ಅಷ್ಟೇ. ಇದು ನಿಲ್ಲಾಗ್ಲಿಕ್ಕೆ six hundred eight hundred years ಆಗತ್ತೆ.
ಹೇಗೆ ಸೇರ್ಕೊಳ್ಳಲ್ಲ ಯಾರೋ ಮನೆ ಚೀಲ ಅಲ್ಲೇನಾ?
ಇಲ್ಲ, ಅದು ಪೂರ್ತಿ ಸಿಕ್ಕಾಕೊಂಡಿದೆ.
ಮತ್ತೆ ನೀರು ತೊಟ್ಲು ಶಾಲೆ ಹತ್ರ ಬಂದಮೇಲೆ ಫೋಟೋಗಳು ಎಲ್ಲ ಬೀಳ್ಕೊಡುಗೆ ಎಲ್ಲ ಹೊರಟೋಗ್ತಿದ್ದಾರೆ.
ಬನ್ನಿ ಸಾಗರಕ್ಕೆ ಬರ್ತೀವಿ ಬನ್ನಿ.
ಇಲ್ಲಿ ಕಾಣ್ತಿರೋದು ಮೇಲ್ಸಂಕದ ಅಮ್ಮನವರ ದೇವಸ್ಥಾನ. ಇವಳು ಗೌರಿ ಕಾರಂತ್, ರಾಘವೇಂದ್ರ ಕಾರಂತರ ಮಗಳು. ಯೋಗಾಭ್ಯಾಸದಲ್ಲಿ ರಾಷ್ಟ್ರಮಟ್ಟದಲ್ಲಿ ಹೆಸರು ಗಳಿಸಿದ್ದಾಳೆ. ನಮಗೋಸ್ಕರ ಕೆಲವು ಭಂಗಿಗಳನ್ನು ತೋರಿಸ್ತಾಳೆ, ನೋಡೋಣ.
ಸ್ಟಾರ್ಟಿಂಗಿಂದ ಕೆಲಸ ಆಗ್ತಾ ಬರುತ್ತೆ, ಅವ್ರಿಗೆ ಇಂಟ್ರೆಸ್ಟ್.
Eight, seven, six, five, three, two,
ನೀವೆಲ್ಲ ರೆಡಿ ಮಾಡಿ.
ಅಮ್ಮ, ಹೆದರಿಕೆ ಆಗುತ್ತೆ ನೋಡಿದ್ರೆ.
ಇಬ್ಬರು ಮಕ್ಕಳ?
ಇಲ್ಲ, ಒಂದು ಗೌಡ್ರು ಹುಡುಗಿದ್ರೆ ಅದೇ ಮಾಡ್ಕೊಡಿ.
ಗೌಡ್ರು ಹೆಂಗ್ ಮಾಡ್ಕೊಳ್ತೀರಾ?
ನಾವು ಗೌಡ್ರು.
ಗೌಡ.
ಗೌಡ್ರ ನೀವು?
ನಾಯಕರು ನಾಯಕರು ಮಂತ ನಾಯಕರು ನೀರ್ ತೋಟ್ಲು ಅಂತಾಳೆ.
ಅದೇ ಅದೇ.
ಈರಪ್ಪ ನಾಯಕರು, ರಂಗಪ್ಪ ನಾಯಕರು.
ದಣದು ಬಂದಿದ್ವಿ. ಒಳ್ಳೆ ಪುಷ್ಕಳ ಊಟ. ಇದನ್ನು ಕೊಟ್ಟವರು ತೀರ್ಥಹಳ್ಳಿ ಮಯೂರ ಹೋಟೆಲಿನ ಮಾಲೀಕರಾದ ರಾಘವೇಂದ್ರ.
ನಾಲ್ಕು ದಶಕದಲ್ಲಿ ಒಮ್ಮೆಯೂ ವರ್ಷಕ್ಕೆ ನಾನ್ನೂರ ಅರವತ್ತು ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನೆಯಾಗಿಲ್ಲ. ಅಂದರೆ ಯೋಜನೆಯ ಸಾಫಲ್ಯ ಎಷ್ಟು ಅಂತ ಅರಿವಾಗುತ್ತೆ. ಇದಕ್ಕಾಗಿ ಸಹಸ್ರಾರು ಹೆಕ್ಟೇರ್ ಕಾಡುನಾಶ ಮಾಡುವ ಅಗತ್ಯ ಇತ್ತು. ಇಲ್ಲಿನ ವಾಸಿಗಳು ನಿರ್ಗತಿಕರಾದರು, ನಿರಾಶ್ರಿತರಾದರು. ಮುಳುಗಡೆ ಒಡನಾಳ ಪುಸ್ತಕ ಓದಿದ್ರೆ ನಿಮಗೆ ಸಂಪೂರ್ಣ ಮಾಹಿತಿ ದೊರೆಯುತ್ತೆ. ಹಾಗೆಯೇ ಬೇಸಿಗೆ ಟೈಮಲ್ಲಿ ನೀರು ಕಮ್ಮಿ ಆದಾಗ ಈ ಪ್ರದೇಶಕ್ಕೆ ಒಮ್ಮೆ ಭೇಟಿ ಕೊಡಿ. ನಿಮಗೆ ನನ್ನ ಚಾನಲು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.